ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂಥ ಒಂದು ಸೀರೆ ಕುಚ್ಚಿನ ಡಿಸೈನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ಕಲಿಯೋಣ. ನೋಡಿ, ನಾನು ಆಲ್ಮೋಸ್ಟ್ ಇಲ್ಲಿ 2-2 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಹೋಲ್ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟು ಕುಚ್ಚನ್ನು ಕಟ್ಕೊಳ್ಳೋಣ. ಹೀಗೆ ದಾರವನ್ನು ರೆಡಿ ಮಾಡ್ಕೊಂಡಿರೋ 120 ಎಳೆ ದಾರವನ್ನು ಹೀಗೆ ಹೋಲ್ ಒಳಗಡೆ ಹಾಕಿಬಿಟ್ಟು ಕಟ್ ಮಾಡಿ ಗೋಲ್ಡನ್ ಥ್ರೆಡ್ಡಿನಿಂದ ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಹೀಗೆ ನಾಟನ್ನು ಹಾಕಿಬಿಟ್ಟು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ತಾಯಿದ್ದೀನಿ. ನಂತರ ಹಿಂದೆ ತಿರುಗಿಸ್ಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ. ಈಗ ನಾನು ಈ ಎಕ್ಸ್ಟ್ರಾ ಗೋಲ್ಡನ್ ಥ್ರೆಡ್ಡನ್ನು ಇಲ್ಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕುಚ್ಚು ರೆಡಿಯಾಗಿದೆ. ಇದೇ ರೀತಿಯಲ್ಲಿ ಮಾಡಿಕೊಂಡಿರೋ ಅಷ್ಟು ಹೋಲ್ಗೆ ನಾನು ಕುಚ್ಚನ್ನು ಕಟ್ಕೊಂಡು ತೋರಿಸ್ತೀನಿ. ಈಗ ನೋಡಿ, ಕುಚ್ಚಷ್ಟು ಕಟ್ಟಿ ರೆಡಿಯಾಗಿದೆ. ನಾನು ನಾರ್ಮಲ್ ಸೂಜಿಗೆ ದಾರವನ್ನು ಹಾಕ್ಕೊಂಡಿದ್ದೀನಿ, ವೈಟ್ ಕಲರ್ ದಾರವನ್ನು.
ಇಲ್ಲಿಂದ ತಗೋತಾ ಇದ್ದೀನಿ ನೋಡಿ, ಅಂದರೆ ಸ್ವಲ್ಪ ಗ್ಯಾಪ್ ಬಿಟ್ಟೇ ತಗೋಬೇಕು. ಇಲ್ಲಿಂದ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ಈ ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ white bead, next golden bead ಹಾಕಿಬಿಟ್ಟು ಹೀಗೆ ಎಳ್ಕೋಬೇಕು. ನಂತರ ಈ ಕುಚ್ಚಿನ ಒಳಗಡೆ ಸೂಜಿಯನ್ನು ಪಾಸ್ ಮಾಡಬೇಕು. ನೋಡಿ, ಹೀಗೆ ಬರುತ್ತೆ. ನಂತರ ಮತ್ತೊಂದು ಗೋಲ್ಡನ್ ಬೀಡು ಮತ್ತು ವೈಟ್ ಪರ್ಲ್ ಹಾಕ್ತಾಯಿದ್ದೀನಿ. ಇನ್ನೊಂದು ಗೋಲ್ಡನ್ ಬೀಡು ಹಾಕಿಬಿಟ್ಟು ಈ ದಾರ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ನಾಟನ್ನು ಹಾಕ್ಕೋಬೇಕು. ಈಗ ಮತ್ತೆ ಇಲ್ಲಿ ಸೂಜಿಯನ್ನು ಕೆಳಗಿಂದ ಹೀಗೆ ಮೇಲೆ ಹಾಕ್ತಾಯಿದ್ದೀನಿ. ನಂತರ ಗೋಲ್ಡನ್ ಬೀಡು, ಪರ್ಲು, ಗೋಲ್ಡನ್ ಬೀಡು. ನೋಡಿ, ಇಲ್ಲಿ ಹಾಕಿರ್ತೀವಲ್ಲ, ಇದಕ್ಕೆ ಇದಕ್ಕೆ ನಮಗೆ ಅಟ್ಲೀಸ್ಟ್ ಒಂದು ಅರ್ಧ ಇಂಚು ಡಿಫ್ರೆನ್ಸ್ ಬರಬೇಕು. ನಂತರ ಈ ಕುಚ್ಚಿನ ಒಳಗಡೆ ಹಾಕಿಬಿಟ್ಟು ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ನೋಡಿ, ಹೀಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಗ್ರ್ಯಾಂಡಾಗಿ ಕಾಣಿಸುವಂತಹ ಸೀರೆ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ನೋಡಿ, ಇಲ್ಲಿ ಮಧ್ಯ ಗ್ಯಾಪ್ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದಕ್ಕೆ. ಅಂದರೆ ಕಂಟಿನ್ಯೂಯೇಷನ್ ಆದರೂ ಹಾಕ್ಕೊಂಡು ಹೋಗ್ಬೋದು, ಆದರೆ ಈ ಗ್ಯಾಪ್ ಬಂದಿರೋದು ಗ್ರ್ಯಾಂಡ್ ಲುಕ್ ಬರುತ್ತೆ. ಮತ್ತು ಈ ಪರ್ಲ್ ಏನಿರುತ್ತೆ ಅದು ಸ್ವಲ್ಪ ಚಿಕ್ಕದು ಸಹ ತಗೋಬೋದು. ಆದರೆ ಕುಚ್ಚಿನ ಕಲರ್ನ ನೀವು ನಿಮ್ಮ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಿಲ್ಕ್ ಥ್ರೆಡ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮತ್ತು ಹೊಸ ಟ್ರೆಂಡಲ್ಲಿರುವ ಸೀರೆ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ಗೊತ್ತಾಯ್ತಲ್ವ. ಆ ಕಡೆ ಈ ಕಡೆ ಬೀಡ್ಸ್ ಬಂದು ಮಧ್ಯದಲ್ಲಿ ಕುಚ್ಚು ಬರುತ್ತೆ ಇದಕ್ಕೆ.
ಹೊಸ ಮಾದರಿಯ ಕುಚ್ಚಿನ ಡಿಸೈನ್ ಇದು. ಈ ವಿಡಿಯೋ ನೋಡಿ ನೀವು ಸಹ ನಿಮ್ಮ ಸೀರೆಗೆ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹ ಒಂದು ಹೊಸ ಡಿಸೈನ್ನ ಪರಿಚಯ ಮಾಡಿಸಿದಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ friends. Until then take care, bye bye. Thank you for watching friends.